ಸೋಷಿಯಲ್ ಅಡಿಯಲ್ಲಿ ಸೀಸನ್ ಎಂಟು ಇಲಿಕಲ್ ಪ್ರೀಮಿಯರ್ ಲೀಗ್ ಈ ಎಂಟರ ಒಂದು ಪಂದ್ಯಾವಳಿ ಈಗಾಗಲೇ ನಾವು ಪ್ರಾರಂಭ ಮಾಡಿ ಸುಮಾರು ಮೂವತ್ತೆರಡು ದಿವಸಗಳಾಯ್ತು ಲೀಗ್ ಮ್ಯಾಚು ಈಗಾಗಲೇ ಅಂತಿಮಗೊಂಡಿದೆ ನಿನ್ನೆ ತಾನೆ ಇವತ್ತು ಪ್ಲೇ ಆಫ್ ಮ್ಯಾಚ್ ಪ್ರಾರಂಭ ಆಗಿದೆ ಪ್ರಥಮವಾಗಿ ಇವತ್ತು ಪ್ಲೇ ಪ್ಲೇ ಆಫ್ ಮ್ಯಾಚ್ ಅಂದ್ರೆ ಸೆಮಿಫೈನಲ್ ಮೂರು ಮ್ಯಾಚ್ ಸೆಮಿಫೈನಲ್ ಇರುತ್ತೆ ಮತ್ತು ಒಂದು ಫೈನಲ್ ಪಂದ್ಯಾವಳಿ ಇರುತ್ತೆ ಅದರ ಮಧ್ಯೆ ದಿನಾಂಕ ಹನ್ನೊಂದನೇ ತಾರೀಕಿನಂದು ನಮ್ಮ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಅಲ್ಲಿ ಆಡಿದಂತ ಅಂಡರ್ ನೈನ್ಟೀನ್ ಮಹಿಳಾ ತಂಡ ವಿಶೇಷವಾಗಿ ಮೈಸೂರು ಮತ್ತು ಬೆಂಗಳೂರು ಎರಡು ಮೈಸೂರು ನಂತರ ಮತ್ತು ಬೆಂಗಳೂರು ತಂಡ ಎರಡು ತಂಡಗಳು ಇಲ್ಲಿ ಪ್ರದರ್ಶನ ಒಂದು ಮ್ಯಾಚ್ನಾಗಿ ಪ್ರದರ್ಶನವನ್ನು ಮಾಡಲಿದ್ದಾರೆ ಅದು ದಿನಾಂಕ ಹನ್ನೊಂದನೇ ತಾರೀಕು ಸಂಡೇ ದಿವಸ ಅದೇ ದಿನಾಂಕ ಹನ್ನೊಂದು ಹನ್ನೊಂದು ಸಂಡೆ ಈ ಒಂದು ಪಂದ್ಯಾವಳಿ ಬಹಳ ವಿಶೇಷವಾಗಿ ಸುಮಾರು ಹದಿನಾಲ್ಕು ತಂಡದ ಮಾಲೀಕರು ಹೊಂದಿರುವಂತ ಒಂದು ಕ್ರೀಡಾಕೂಟ ಇವತ್ತು ನಾವು ಏರ್ಪಡಿಸಿ ಏರ್ಪಡವನ್ನ ಮಾಡಿದ್ವಿ ಅದರಲ್ಲಿ ಹದಿನಾಲ್ಕು ತಂಡದ ಮಾಲೀಕರು ಸಕ್ರಿಯವಾಗಿ ಪಾಲ್ಗೊಂಡು ಸುಮಾರು ಹದಿನೆಂಟು ಜನ ಒಂದು ತಂಡಕ್ಕೆ ಹದಿನೆಂಟು ಜನ ಅದರಲ್ಲಿ ಕಡ್ಡಾಯವಾಗಿ ಆರು ಜನ ನಾವು ಗ್ರಾಮೀಣ ಕ್ರೀಡೆಗಳಿಗೆ ಏನು ನಮ್ಮ ಮತ ಕ್ಷೇತ್ರದ ಕ್ರೀಡಾಪಟುಗಳಿಗೆ ಮಾತ್ರ ಅದು ಗ್ರಾಮೀಣ ಕ್ರೀಡೆಗಳ ಕ್ರೀಡಾಪಟುಗಳನ್ನು ಕೂಡ ಒಳಗೊಂಡಂತೆ ಆರು ಜನ ಕಡ್ಡಾಯವಾಗಿ ಒಂದು ತಂಡದಲ್ಲಿ ಆಡಬೇಕು ಅಂತೇಳಿ ನಾವು ನಿರ್ದೇಶನ ನೀಡಿದ್ವಿ ಆ ರೀತಿ ಈಗಾಗಲೇ ಮೂವತ್ತೆರಡು ದಿವಸಗಳ ಈ ಪಂದ್ಯಾವಳಿ ಬಹಳ ಯಶಸ್ವಿಯಾಗಿ ಇವತ್ತು ಈ ಒಂದು ಪಂದ್ಯಾವಳಿ ನಡೆದಿದೆ ಅನ್ನೋ ಮಾತನ್ನ ಹೇಳ್ತಾ ಏನು ದಿನಾಂಕ ಹನ್ನೊಂದನೇ ತಾರೀಕು ನಡೆಯುವಂತ ಒಂದು ಪ್ರದರ್ಶನ ಮಹಿಳಾ ಮ್ಯಾಚ್ ಗೆ ನಮ್ಮ ತಾಲೂಕಿನ ಎಲ್ಲ ಶಾಲಾ ಮತ್ತು ಕಾಲೇಜುಗಳಿಗೆ ನಾವು ಈಗಾಗಲೇ ಪತ್ರವನ್ನು ಕಳಿಸಿದ್ವಿ ನಮ್ಮ ಉಪಾಧ್ಯಕ್ಷರಂತ ಶಿವಾನಂದ ಮುಚ್ಕಂಡಿ ಅವರು ಮತ್ತು ನಮ್ಮ ಕಾರ್ಯದರ್ಶಿಗಳಂತ ನಗುನ್ ಮಾರ್ದೇಶ್ ಅವರು ಮತ್ತು ನಮ್ಮ ಎಲ್ಲ ಸದಸ್ಯರು ನಮ್ಮ ಏನು ಕ್ಲಬ್ ನಮ್ಮ ಅಸೋಸಿಯೇಷನ್ ಸದಸ್ಯರಂತ ಸಬೀರ್ ಭಾಗವಾನ್ ಇರ್ಬೋದು ನಮ್ಮ ಅಮೃತ್ ಬಿಜ್ಜಲ್ ಇರ್ಬೋದು ಮಾಂತೇಶ್ ನಾಲ್ವಾಡ್ದವ್ರು ನಮ್ಮ ನಾಗಣ್ಣ ಬಾರೆಗೇಡ್ದವ್ರು ಮತ್ತು ಮೌಲೇಶ್ ಬಂಡಿ ಹೊಟ್ಟವ್ರು ಇವರೆಲ್ಲರನ್ನ ಒಳಗೊಂಡಂತೆ ಈ ಒಂದು ಪಂದ್ಯಾವಳಿ ಬಹಳ ಯಶಸ್ವಿಯಾಗಿ ಬಂದಿದೆ ಫೈನಲ್ ಪಂದ್ಯಾವಳಿ ಹಂತಕ್ಕೆ ನಾವು ತಲುಪಿದ್ದೇವೆ ಏನು ದಿನಾಂಕ ಹನ್ನೆರಡನೇ ತಾರೀಖಿನಂದು ಅಂತಿಮ ಒಂದು ಫೈನಲ್ ಒಂದು ಮ್ಯಾಚ್ ಕೂಡ ಅವತ್ತು ಒಂದೇ ಪಂದ್ಯಾವಳಿ ಈಗ ನಾಲ್ಕು ದಿವಸಗಳ ಕಾಲ ಕೇವಲ ಒಂದೊಂದೇ ಪಂದ್ಯಾವಳಿಗಳು ನಡೆಯುತ್ತೆ ಇವತ್ತು ಮತ್ತು ನಾಳೆ ನಾಡಿದ್ದು ಏನೋ ಒಂದು ಪ್ರದರ್ಶನ ಒಂದು ಪಂದ್ಯಾವಳಿ ಆಗುತ್ತೆ ತದನಂತರ ಫೈನಲ್ ಪಂದ್ಯಾವಳಿ ಆಗತ್ತೆ ಫೈನಲ್ ಪಂದ್ಯಾವಳಿ ಆದ ನಂತರ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಕೂಡ ನಾವು ಸನ್ಮಾನ್ಯ ನಮ್ಮ ಮಾಜಿ ಮುಖ್ಯಮಂತ್ರಿಗಳಂತ ಎಸ್ ಆರ್ ಕಂಠಿ ಅವರ ವೃತ್ತದಲ್ಲಿ ಏನೋ ಒಂದು ಫೈನಲ್ ಪಂದ್ಯಾವಳಿಯ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನ ನಾವು ಅಲ್ಲಿ ನಡೆಸ್ಬೇಕು ಅಂತ ಒಂದು ನಿರ್ಧಾರವನ್ನು ಮಾಡಿದ್ದೇವೆ ಅದರ ಜೊತೆಗೆ ಅನೇಕ ಮನೋರಂಜನೆ ಕಾರ್ಯಕ್ರಮಗಳಿವೆ ಇವತ್ತು ಕೆಲವಷ್ಟು ಕಲಾವಿದರು ಬಂದು ಪ್ರದರ್ಶನವನ್ನು ಮಾಡುವಂತ ಒಂದು ಕಾರ್ಯ ಕೂಡ ಇವತ್ತು ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಮ್ಮ ಇಳಕಲ್ ದೃಶ್ಯ ಹಾಗೂ ಉದ್ರ ಮಾಧ್ಯಮದ ಮುಖಾಂತರ ನಾನು ಎಲ್ಲ ಸಮಸ್ತ ಹುಳ ಕ್ಷೇತ್ರದ ಜನತೆಗೆ ಕ್ರೀಡಾಪಟುಗಳಿಗೆ ಕ್ರೀಡಾಭಿಮಾನಿಗಳಿಗೆ ಕ್ರೀಡಾ ಪ್ರೋತ್ಸಾಹಕರಿಗೆ ಈ ಒಂದು ಸಂದೇಶವನ್ನ ನಾನು ಕೊಡೋದಕ್ಕೆ ಬಯಸ್ತಾರೆ ತಾವೆಲ್ಲರೂ ಬಂದು ಈಗಾಗಲೇ ಕಳೆದ ಮೂವತ್ತೆರಡು ದಿವಸಗಳ ನಂತರ ಅನೇಕ ಕ್ರೀಡಾ ಪ್ರೋತ್ಸಾಹಕರು ಅಭಿಮಾನಿಗಳು ಬಂದು ಪ್ರೋತ್ಸಾಹವನ್ನು ನೀಡಿದಿರಿ ಫೈನಲ್ ಪಂದ್ಯಾವಳಿಗೂ ಕೂಡ ತಾವೆಲ್ಲರೂ ಬಂದು ಆಗಮ ಆಗಮಿಸಿ ವಿದ್ಯಾರ್ಥಿಗಳಾಗಿರ್ಬೋದು ವಿದ್ಯಾರ್ಥಿನಿಗಳಾಗಿರ್ಬೋದು ಬಂದು ಪ್ರೋತ್ಸಾಹಿಸಿ ಈ ಒಂದು ಕ್ರೀಡಾಕೂಟವನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನ ಮಾಡ್ತಾ ಇವತ್ತೇನು ನಮ್ಮ ಈ ಕ್ರೀಡಾಕೂಟ ಕಳೆದ ಎಂಟು ಸೀಸನ್ ಬಹಳ ಯಶಸ್ವಿಯಾಗಿ ನಡೆದು ಬಂದಿದೆ ಯಾಕಂದ್ರೆ ಯುವಕರಲ್ಲಿ ಆ ಕ್ರೀಡಾ ಮನೋಭಾವನೆಯನ್ನ ಕ್ರೀಡಾ ಆಸಕ್ತಿಯನ್ನ ಇವತ್ತು ಇಚ್ಛಾಶಕ್ತಿಯನ್ನ ಊಸ್ಬೇಕು ಬೆಳೆಸಬೇಕು ಅನ್ನೋದು ಒಂದೇ ಕಾರಣ ಇದು ರಾಜಕೀಯ ಉದ್ದೇಶಕ್ಕಾಗಿ ಆಗಿ ಅಲ್ಲ ಕೆಲವಷ್ಟು ಜನ ಮಾತಾಡ್ತಾರೆ ಇಲ್ಲಿ ಬೆಟ್ಟಿಂಗ್ ನಡೆಯುತ್ತೆ ಇಲ್ಲಿ ಅನೇಕ ರೀತಿ ಬೇರೆ ಬೇರೆ ಚಟುವಟಿಕೆಗಳು ಅಂತ ಹೇಳಿ ಕೆಲವಷ್ಟು ಜನಕ್ಕೆ ಯಾಕಂದ್ರೆ ಯಾರಿಗೆ ಕೈಲಿ ಆಗೋದಿಲ್ಲ ಅವ್ರು ಮಾತಾಡುವಂತ ಮಾತುಗಳಿದ್ರು ಯಾಕಂದ್ರೆ ಅವ್ರಿಗೆ ಆ ಶಕ್ತಿ ದೇವ್ರು ಕೊಟ್ಟಿಲ್ಲ ಪಾಪ ಯಾಕಂದ್ರೆ ಅವ್ರಿಗೆ ಆ ಇಚ್ಛಾಶಕ್ತಿನೂ ಇಲ್ಲ ಆಸಕ್ತಿನೂ ಇಲ್ಲ ಸುಮ್ನೆ ಅಲ್ಲಿ ಬೆಟ್ಟಿಂಗ್ ನಡೆಯುತ್ತೆ ಇತರ ಚಟುವಟಿಕೆಗಳು ಅನ್ನೋದು ಒಂದು ಕ್ರೀಡಾ ಕುಲಕ್ಕೆ ಅವಮಾನವನ್ನು ಮಾಡದಂತೆ ಮತ್ತು ಕಲಾವಿದರು ಬಂದು ಒಂದು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನು ಮಾಡಿದ್ರು ನಮ್ಮ ಕಂಡ ಒಬ್ಬ ಅತ್ಯುತ್ತಮ ನಟ ನಮ್ಮ ಡಾಲಿ ಧನಂಜಯ ಆಗಿರ್ಬೋದು ಒಳ್ಳೆಯ ನಟರು ಮತ್ತು ಸಪ್ತಮಿ ಗೌಡ ಒಂದು ಒಳ್ಳೆಯ ಕಲಾವಿದೆ ಇಡೀ ರಾಜ್ಯ ಕಂಡ ಒಂದು ಶ್ರೇಷ್ಠ ಕಲಾವಿದೆ ಅನಿಸಿಕೊಂಡಂತ ಒಂದು ಚಲನಚಿತ್ರ ಕೂಡ ಬಂತು ಕಾಂತಾರ ಅಂತ ಒಂದು ನೆಟ್ಟಿನಲ್ಲಿ ನೆಟ್ಟೆಯನ್ನು ಮಾಡಿದಂತ ನಾಯಕ ನಟಿ ಮತ್ತು ಅವರು ಬಂದಿದ್ರು ಮತ್ತು ಇನ್ನು ಅನೇಕ ಜನ ಸಂಜರ ಅವರು ಬಂದಿದ್ರು ಮತ್ತು ನಮ್ಮ ಬಾಳು ಬಲ್ಗುಂದಿ ಅವರು ಬಂದಿದ್ರು ಅನೇಕ ಜನ ಕಲಾವಿದರು ಕಲಾವಿದರಿಗೆ ಅವಮಾನ ಮಾಡುವಂತದ್ದು ಮತ್ತು ಕ್ರೀಡಾಪಟುಗಳಿಗೆ ಅವಮಾನ ಮಾಡುವಂಥದ್ದು ಇವರು ಹುಟ್ಟು ಗುಣ ಆ ಹುಟ್ಟು ಗುಣಕ್ಕೆ ಏನು ಮಾಡಕ್ ಆಗೋದಿಲ್ಲ ಅವ್ರು ಏನೇ ಅಂದ್ರು ಕೂಡ ನಾವು ನಿಲ್ಸೋದಿಲ್ಲ ಇವತ್ತು ಬೆಟ್ಟಿಂಗ್ ಬಗ್ಗೆ ಅವರು ಮಾತಾಡ್ತಾರ ಇವತ್ತು ರಾಷ್ಟ್ರದಲ್ಲಿ ಐ ಪಿ ಎಲ್ ನಡೀತಾ ಅನೇಕ ಪಂದ್ಯಾವಳಿ ನಡೀತಾವೆ ಯಾವ ರೀತಿ ಬೆಟ್ಟಿಂಗ್ ಆಗತ್ತೆ ಅದರ ಮೂಲ ಕಾರಣ ಯಾರು ಅನ್ನೋದನ್ನು ನಾನು ಹೇಳಬಲ್ಲೆ ಆ ವಿಷಯಕ್ಕೆ ದೂರಕ್ಕೆ ಹೋಗೋದಿಲ್ಲ ಆದ್ರ ಇವ್ರಿಗೆ ಹೇಳೋದಿಷ್ಟೇ ನಿಮಗೆ ಆ ಒಂದು ಆಸಕ್ತಿ ಇಲ್ಲ ಇಚ್ಛಾಶಕ್ತಿ ಇಲ್ಲ ನಿಮಗ್ ಮಾಡುವಂಥದ್ದು ದೇವರು ನಿಮಗೆ ಜನ್ಮದಾಗ ಈ ಜನ್ಮದಾಗ ಬರೆಯೋದಿಲ್ಲ ಮಾಡೋರಿಗೆ ಪ್ರೋತ್ಸಾಹವನ್ನು ಕೊಡುವಂತ ಕೆಲಸ ಮಾಡ್ರಿ ಇವಾಗ ಸುಮ್ನೆ ಕೂತ್ಕೊಂಡು ಟೀಕೆ ಮಾಡುವಂಥದ್ದು ಟಿಪ್ಪಣಿ ಮಾಡುವಂಥದ್ದು ಸರಿಯಲ್ಲ ಸಮಾಜ ನೋಡ್ತಾ ಇದೆ ಯುವಕರು ನೋಡ್ತಾ ಇದಾರೆ ಕ್ರೀಡಾಪಟುಗಳು ನೋಡ್ತಾ ಇದಾರೆ ಕಲಾವಿದರು ನೋಡ್ತಾ ಇದಾರೆ ಕಲಾವಿದರಿಗೆ ಏನ್ ಮಾಡಿದ್ರಿ ಕ್ರೀಡಾಪಟುಗಳಿಗೆ ಏನ್ ಮಾಡಿದ್ರು ಅನ್ನೋದು ಇಲ್ಲಿ ಸ್ಪಷ್ಟವಾಗತ್ತೆ ಅದಕ್ಕ ನಮ್ಮ ಉದ್ದೇಶ ಇಷ್ಟೇ ನಾವು ಈ ಒಂದು ಹುಡುಗ ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಅಸೋಸಿಯೇಷನ್ ಇವತ್ತು ಕಳೆದ ಹತ್ತು ವರ್ಷ ಹನ್ನೆರಡು ವರ್ಷಗಳಂತರ ನಿರಂತರವಾಗಿ ಕ್ರೀಡಾಪಟುಗಳಿಗೆ ಕ್ರೀಡಾ ಆಸಕ್ತಿ ಇರುವಂತಹ ಯುವಕರಿಗೆ ನಾವು ಪ್ರೋತ್ಸಾಹಿಸೋದೇ ನಮ್ಮ ಮೂಲ ಉದ್ದೇಶ ಅಂದ್ರೆ ಕ್ರೀಡೆಯನ್ನ ಉಳಿಸಬೇಕು ಕ್ರೀಡೆಯನ್ನ ಬೆಳೆಸಬೇಕು ಅದ್ರ ಜೊತೆಗೆ ಕಲಾವಿದರೂ ಕೂಡ ಈ ನಾಡಿನ ಹೆಸರಾಂತ ಕಲಾವಿದರಿದ್ದಾರೆ ಪಕ್ಷಾತೀತವಾಗಿ ಆಟ ಆಡಸ್ತಾ ಇದ್ದಾರೆ ಪಕ್ಷಕ್ಕೆ ಸೀಮಿತವಾಗಿಲ್ಲ ಇಲ್ಲೇನು ಕ್ರೀಡಾಪಟುಗಳು ಬಂದಿದ್ದಾರೆ ಯಾವುದೇ ಕಾಂಗ್ರೆಸ್ ಪಕ್ಷಕ್ಕೆ ಶೀಘಿನ ಸೀಮಿತವಾದಂತವ್ರು ಅಲ್ಲ ಗ್ರಾಮೀಣ ಮಟ್ಟದ ಯಾರೇ ಕ್ರೀಡೆ ಬಂದು ಇಲ್ಲಿ ಒಂದು ಟ್ರಾಯ್ ಅಲ್ಲಿ ಭಾಗವಹಿಸಿದಾರೆ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದೀನಿ ಇದು ಪಕ್ಷಾತೀತವಾದಂತ ವ್ಯವಸ್ಥೆ ಇದು ರಾಜಕೀಯ ಉದ್ದೇಶಕ್ಕಾಗಿ ರಾಜಕೀಯ ಹಿತಾಸಕ್ತಿ ಆಗಿ ಮಾಡುವಂತದ್ದು ಅಲ್ಲ ಆದ್ರೆ ಅವ್ರಿಗೆ ಎಲ್ಲವೂ ಕೂಡ ರಾಜಕೀಯ ಅಂದ್ರೆ ಕಾಮನೆ ಕಣ್ಣಿಗೆ ಹಳದಿನೇ ಕಾಣತ್ತಂತೆ ಹಳದಿನೇ ಕಾಣ ಅವ್ರ ಬಣ್ಣ ಕಾಣೋದು ಅಂದ್ರೆ ಹಳದಿ ಹಳದಿ ಕಣ್ಣ ಕಾಣೋರಿಗೆ ನಾವ್ ಏನು ಮಾಡೋಕ್ಕಾಗಲ್ಲ ಅದಕ್ಕೆ ನಾವು ಅಜ್ಜೋದಿಲ್ಲ ಬಗ್ಗೋದಿಲ್ಲ ಜಗ್ಗೋದಿಲ್ಲ ನಮ್ಮ ಬಲಸ್ಥಿತಿ ನಮ್ಮ ಇಚ್ಛಾಶಕ್ತಿ ಏನಿದೆ ಅದನ್ನ ಮಾಡಿ ತೋರ್ಸೋರ ಅದನ್ನು ತೋರ್ಸಾಕ ನಾವು ಈ ಜನ್ಮದಲ್ಲಿ ಹುಟ್ಟಿದೀವಿ ಭೂಮಿಗಳಲ್ಲಿ ಹುಟ್ಟಿದೀವಿ ಈ ತಾಲೂಕಿನಲ್ಲಿ ಹುಟ್ಟಿದೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಅದಕ್ಕೆ ನಾನು ಸಮಸ್ತ ಹುಣಗುನ್ಮತ ಕ್ಷೇತ್ರದ ನಮ್ಮ ಉಣಗುಂಡ್ ಹಾಗೂ ಇಳಕಲ್ ಉಭಯ ತಾಲೂಕಿನ ಸಮಸ್ತ ಯುವಕರಿಗೆ ಮತ್ತು ಯುವತಿಯರಿಗೆ ಕ್ರೀಡಾ ಅಭಿಮಾನಿಗಳಿಗೆ ಕ್ರೀಡಾ ಪ್ರೋತ್ಸಾಹಕರಿಗೆ ತಾವೆಲ್ಲರೂ ಬಂದು ಇಂಥ ಕ್ರೀಡಾಕೂಟಗೆ ತಾವು ಬೆಂಬಲವನ್ನ ನೀಡಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿದಿರಿ ನಾನು ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ ಈ ಫೈನಲ್ ಪ್ಲೇ ಆಫ್ ಮ್ಯಾಚ್ ಮತ್ತು ಫೈನಲ್ ಪಂದ್ಯಾವಳಿ ಮತ್ತು ಪ್ರದರ್ಶನ ಮಹಿಳೆಯರ ಒಂದು ವಿಶೇಷ ಪ್ರದರ್ಶನಕ್ಕೆ ಹೆಚ್ಚಿನ ಆಸಕ್ತಿಯನ್ನ ವಹಿಸಿ ತಾವೆಲ್ಲರೂ ಬಂದು ಭಾಗವಹಿಸಬೇಕು ಮತ್ತು ಈಗಾಗಲೇ ಎಲ್ಲ ಶಾಲೆ ಕಾಲೇಜುಗಳಿಗೆ ನಾವು ಪತ್ರವನ್ನು ಕಳಿಸಿದ್ವಿ ಅಲ್ಲಿ ವಿದ್ಯಾರ್ಥಿಗಳು ಕೂಡ ಬಂದು ಭಾಗವಹಿಸಿದರೆ ಅವರಿಗೆ ಎಲ್ಲಾ ವ್ಯವಸ್ಥೆಯನ್ನು ಮಾಡಿದ್ವಿ ನಾವು ಕಳೆದ ಮೂವತ್ತೆರಡು ದಿವಸಗಳ ನಂತರ ಪ್ರತಿ ಮಧ್ಯಾಹ್ನದ ಊಟವನ್ನು ಕೂಡ ಪ್ರೇಕ್ಷಕರಿಗೆ ಕ್ರೀಡಾಭಿಮಾನಿಗಳಿಗೆ ಕ್ರೀಡಾ ಪ್ರೋ ಕ್ರೀಡಾ ಪ್ರೋತ್ಸಾಹಕರಿಗೂ ಕೂಡ ಇಲ್ಲಿ ದಿವಸ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದೀವಿ ಮತ್ತು ನಾಳೆ ಪ್ರದರ್ಶನ ನಡೆಯುವಂತಹ ಒಂದು ಮಹಿಳೆಯರ ಪ್ರದರ್ಶನ ಒಂದು ಪಂದ್ಯಾವಳಿಯಲ್ಲಿ ಕೂಡ ಬಂದಂತ ವಿದ್ಯಾರ್ಥಿಗಳಿಗೆ ವಿಶೇಷವಾದ ಊಟ ವ್ಯವಸ್ಥೆ ಅವ್ರಿಗೆ ಏನು ನೀರಿನ ವ್ಯವಸ್ಥೆ ಅವ್ರಿಗೆ ಪೆಂಡಾಲ್ ವ್ಯವಸ್ಥೆ ಅವ್ರಿಗೆ ಕು ಆಸನದ ವ್ಯವಸ್ಥೆ ಎಲ್ಲವನ್ನು ಕೂಡ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ ಅದಕ್ಕೆ ಆದ ಕಾರಣ ಅವೆಲ್ಲರೂ ಬಂದು ಈ ಕ್ರೀಡಾ ಕೂಟವನ್ನು ಯಶಸ್ವಿಗೊಳಿಸಬೇಕು ತಾವು ಕೂಡ ಇದರಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ನಾನು ಹುಣಗೂರು ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಅಸೋಸಿಯೇಷನ್ ವಿನಂತಿಯನ್ನು ಮಾಡ್ಕೊತೇನೆ ಪ್ರಯತ್ನ ಮಾಡ್ತಾ ಪ್ರಯತ್ನ ಮಾಡ್ತಾ ಇದ್ದೀವಿ ಕೆಲವಷ್ಟು ಜನ ಕ್ರೀಡಾಪಟುಗಳು ಬರೋದು ನಿರೀಕ್ಷೆಯಲ್ಲಿದ್ದೀವಿ ಯಾಕಂದ್ರೆ ಅನೇಕ ಪಂದ್ಯಾವಳಿ ನಡೆಯೋದ್ರಿಂದ ನಾವು ಪ್ರಾರಂಭದಲ್ಲಿ ಕೂಡ ನಾವು ಕೆಲವಷ್ಟು ಕ್ರೀಡಾಪಟುಗಳಿಗೆ ಕೆಪಿಎಲ್ ಐ ಪಿ ಎಲ್ ಆಡಿದಂತ ಏನು ನಮ್ಮ ಆ ತಂಡದ ನಾಯಕರಿಗೆ ಕರಿಬೇಕು ಅಂತ ಒಂದು ವಿಚಾರವನ್ನು ಮಾಡಿದ್ವಿ ಇನ್ನೂ ಕೂಡ ಪ್ರಯತ್ನ ಮಾಡ್ತಾ ಇದೀವಿ ಯಾರು ಬರ್ತಾರೆ ಅವ್ರು ಕರ್ಕೊಂಡು ಮಾಡ್ತೀವಿ ಬರಲಿಲ್ಲ ಅಂದ್ರೂ ಕೂಡ ಯಥಾಸ್ಥಿತಿ ಕಾರ್ಯಕ್ರಮ ನಡೀತೇವೆ